ತೊಂಡೆಕಾಯಿ ಚಟ್ನಿ ಈ ಥರ ಮಾಡ್ಕೊಳ್ಳಿ, ಯಾರೂ ಇಷ್ಟ ಇಲ್ಲ ಅನ್ನೋರೇ ಇರಲ್ಲ, ಮತ್ತೆ ಮತ್ತೆ ಮಾಡ್ಕೊತಾ ಇರ್ತೀರ, ಅಷ್ಟು ರುಚಿ ಇರುತ್ತೆ ನೋಡಿ. ತೊಂಡೆಕಾಯಿ ರೌಂಡ್ಗಾದರೂ ಹಚ್ಕೊಳ್ಳಿ, ಉದ್ದಕ್ಕಾದರೂ ಹಚ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ಇದು ಮೂರಿಗೂ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಣ್ಣೆ ಒಂದು ಅರ್ಧ ಸ್ಪೂನ್ ಹಾಕಿ ಫ್ರೈ ಮಾಡ್ಕೊಳ್ಳಿ. ನಾನು ಈ ರೊಟ್ಟಿ ಹೆಂಚಿತ್ತು, ಅದಕ್ಕೋಸ್ಕರ ಅದರಲ್ಲೇ ಮಾಡಿಬಿಡ್ತಾಯಿದ್ದೀನಿ. ನೀವು ಬಾಣಲಿಯಲ್ಲೂ ಫ್ರೈ ಮಾಡ್ಕೊಳ್ಳಿ. ಒಂದು ತಟ್ಟೆ ಮುಚ್ಚಿಟ್ರೆ ಬೇಗ ಬೇಗನೆ ಫ್ರೈ ಆಗುತ್ತೆ. ಇದಕ್ಕೆ ಇದಕ್ಕೆ ಇನ್ನೇನು ಹಾಕಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಒಂದು ಇಡೀ ಹಾಕಿದರೆ ಮುಗೀತು ನೋಡಿ. ಇದು ಫ್ರೈ ಆದಮೇಲೆ ತಣ್ಣಗಾದ್ಮೇಲೆ ತರ್ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡ್ರೆ ಅನ್ನಕ್ಕೂ ಚಪಾತಿಗೂ ಚೆನ್ನಾಗಿರುತ್ತೆ. ಅವೆರಡಕ್ಕೇ ಚೆನ್ನಾಗಿ ಸೂಟ್ ಆಗೋದು. ನಾನು ಬರೀದು ಕೂಡ ತಿಂತೀನಿ, ಅಷ್ಟು ರುಚಿಯಾಗಿರುತ್ತೆ ಈ ಚಟ್ನಿ. ಇವಾಗ ನೋಡಿ, ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ಹಾಕ್ಬಿಟ್ಟಿದ್ದೀವಿ. ಇನ್ನು ಇದಕ್ಕೆ ಹುಣಸೆ ಹುಳಿ ಏನು ಬೇಕಾಗಿಲ್ಲ, ಟೊಮೊಟೊ ಹುಣಸೆ ಹುಳಿ ಏನು ಹಾಕ್ದಿರಾನೇ ಅಷ್ಟು ರುಚಿಯಾಗಿರುತ್ತೆ. ಅದೇ ಹೆಂಚಲ್ಲೇ ನಾನು ಸಾಸಿವೆ ಕರಿಬೇವು ಹಾಕಿ ಚಿಟ್ಲಿಸ್ಕೊಂಡಿದ್ದೀನಿ ಒಗ್ಗರಣೆ. ಅದ್ರ ಮೇಲೆ ಹಾಕ್ಬಿಟ್ಟು ಇವಾಗ ಸ್ಟವ್ ಆರಿಸ್ಬಿಟ್ಟಿದ್ದೀನಿ. ಆರಿಸ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿ ಹೆಂಚಲ್ವಾ, ಅದಕ್ಕೆ ಅದು ಸೂರ ಅಂತ ಇದೆ. ಮಾಡ್ಕೊಂಡು ನೋಡಿ, ಬಿಸಿ ಬಿಸಿ ಅನ್ನ ಕಲ್ಸ್ಕೊಂಡು ತಿನ್ನಿ, ಸೂಪರ್ ಅಂತೀರ ನೀವು.